ಕಟ್ಟಡಗಳ ನಿರ್ಮಾಣಕ್ಕೆ ಸಂಬಂಧಿಸಿದ ಕಟ್ಟಡ ಸಾಮಗ್ರಿಗಳ ಕುರಿತು ಎಲ್ಲಾ ಮಾಹಿತಿಯು ಒಂದೇ ಸೂರಿನಲ್ಲಿ ಸಿಗುವಂತೆ ಮಾಡಿರುವ Association of Consulting Civil Engineers Local Centre ಧಾರವಾಡದ ಕಾರ್ಯ ಔಚಿತ್ಯಪೂರ್ಣವಾಗಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಹೇಳಿದರು. ಅವರು Association of Consulting Civil Engineers Local Centre Dharwad ಮತ್ತು the institution of engineers ಧಾರವಾಡದ ಆಶ್ರಯದಲ್ಲಿ ಕಲಾಭವನದ ಆವರಣದಲ್ಲಿ ಹಮ್ಮಿಕೊಂಡ ಕಟ್ಟಡ ಸಾಮಗ್ರಿಗಳ ಪ್ರದರ್ಶನದ ಬಿಲ್ಡ್ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ಮೂರರ ಮಳಿಗೆ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ರಾಜ್ಯಮಟ್ಟದ ಪ್ರದರ್ಶನ ಹಮ್ಮಿಕೊಳ್ಳಿ, ಅದಕ್ಕೆ ಬೇಕಾದ ಸಹಾಯ ಸಹಕಾರ ನಮ್ಮ ಸರ್ಕಾರ ನೀಡಲಿದೆ ಎಂದು ಹೇಳಿದರು. ಶಾಸಕ ಅರವಿಂದ್ ಬೆಲ್ಲದವರು ಬಿಲ್ಡ್ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ಮೂರು ಉದ್ಘಾಟನೆ ಮಾಡಿ ಮಾತನಾಡಿ, ಧಾರವಾಡ ನಗರದ ಅಂದವನ್ನ ಹೆಚ್ಚಿಸುತ್ತಾ ಎಲ್ಲಾ ರೀತಿಯ ಪ್ರದರ್ಶನ ಸಂಕೀರ್ಣವನ್ನ ನಿರ್ಮಿಸುವ ಕಾರ್ಯವನ್ನ ನಿಮ್ಮೆಲ್ಲರ ಸಹಕಾರದಿಂದ ಮಾಡಲು ಪ್ರಯತ್ನಿಸುವೆ. ಕಟ್ಟಡದ ಸೌಂದರ್ಯವು ವಾಸ್ತುಶಿಲ್ಪದ ಅಂಶಗಳು, ಸಾಂಸ್ಕೃತಿಕ ಸಂದರ್ಭ, ವೈಯಕ್ತಿಕ ಆದ್ಯತೆಗಳು, ಸಾಮಾಜಿಕ ಪ್ರವೃತ್ತಿಗಳ ಸಂಯೋಜನೆಯಿಂದ ಪ್ರಭಾವಿತವಾದ ಸಂಕೀರ್ಣ ವ್ಯಕ್ತಿನಿಷ್ಠ ಪರಿಕಲ್ಪನೆಯಾಗಿದೆ. ವಿಭಿನ್ನ ಜನರು ವಿವಿಧ ವಾಸ್ತುಶಿಲ್ಪದ ಶೈಲಿಗಳು ಮತ್ತು ವೈಶಿಷ್ಟ್ಯಗಳಲ್ಲಿ ಸೌಂದರ್ಯವನ್ನ ಕಂಡುಕೊಳ್ಳಬಹುದು. ಕಟ್ಟಡವು ಅದನ್ನ ಅನುಭವಿಸುವವರಿಗೆ ಹೇಗೆ ಪ್ರತಿಧ್ವನಿಸುತ್ತದೆ ಎಂಬುದು ಮುಖ್ಯವಾದುದೆಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಅಸೋಸಿಯೇಷನ್ನ ಅಧ್ಯಕ್ಷರಾದ ಸುನಿಲ್ ಬಾಗೇವಾಡಿ ಅಧ್ಯಕ್ಷೀಯ ಮಾತುಗಳನ್ನಾಡಿ, ಕಲಾಭವನದ ಆವರಣ ಸ್ವಚ್ಛವಾಗಿಡಲು, ಕಲಾಭವನದ ಬಳಕೆಯ ಕುರಿತು ಬೇಡಿಕೆ, ಕಟ್ಟಡ ಸಾಮಗ್ರಿಗಳ ಪ್ರದರ್ಶನ ಧಾರವಾಡ ಜನತೆ ಸದುಪಯೋಗ ಮಾಡಿಕೊಳ್ಳಬೇಕೆಂದು ವಿನಂತಿಸಿದರು. ಬಿಲ್ಟ್ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ಮೂರು ಸಮಿತಿಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಬಿ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅಧ್ಯಕ್ಷರಾದ ಡಾಕ್ಟರ್ ವಿಎಸ್ ಹವಾಲ್ದಾರ್ ಸ್ವಾಗತಿಸಿದರು. ಎಸಿಸಿಇ ಲೋಕಲ್ ಸೆಂಟರ್ ಧಾರವಾಡ ಕಾರ್ಯದರ್ಶಿ ಅರುಣ್ಕುಮಾರ್ ಶೀಲ್ವಂತ್ ವಂದಿಸಿದರು. ದಾಮೋದರ್ ಹೆಗಡೆ ಪ್ರಾರ್ಥಿಸಿದರು. ಸಾಹಿತಿ ಮಾರ್ತಾಂಡಪ್ಪ ಕತ್ತಿ ನಿರೂಪಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಇಂಜಿನಿಯರ್ಗಳಾದ ಸಿದ್ದನಗೌಡ ಪಾಟೀಲ್, ಕೆಎಚ್ ಶ್ರೀಹರಿ, ಕಬೀರ್ ನಥಾಬ್, ವಿಜಯ್ ತೋಡ್ಗೇರ್, ಅಜಿತ್ ಕರೋಲ್ಗಲ್, ಅಶೋಕ್ ಕೌಜ್ಗೇರಿ, ರಾಜು ಇಟಗಿ, ಸಂಜಯ್ ಲೋಂಡೆ, ಜುಬೇರ್ ಅಂಬಿಹಾಳ್, ಸುನಿಲ್ ಗೂಗಿ, ಅಲ್ತಾಫ್ ಅಲಿ ಹತ್ತಿಮತ್ತೂರ್, ಸಂಜಯ್ ಕಪೂರ್, ಪವನ್ ಬೆಟ್ಕೇರಿ, ಫಾರೂಕ್ ಸೌದಾಗರ್, ರಿಯಾಜ್ ಕರಿಕಟ್ಟಿ, ಶಿವಾನಂದ್ ಗೋಪಾಯ್, ನಾಗರಾಜ್ ದೇಸಾಯಿ, ದಯಾನಂದ್ ಮಾಸೂರ್, ಸಂಜಯ್ ಅಮೀನಭಾವಿ, ಶಶಿಧರ್ ಚಕ್ರವರ್ತಿ, ಗೌತಮ್ ರೇವಣ್ಕರ್, ಬಸವರಾಜ್ ನರೆಗಲ್, ಸೋಮಶೇಖರ್ ಬೈರಿ, ವಿಜಯಕುಮಾರ್ ಹಳ್ಳಿಕೇರಿ, ಪ್ರಕಾಶ್, ಮಹೇಶ್ ಮಠದ್ ಮುಂತಾದವರು ಉಪಸ್ಥಿತರಿದ್ದರು.